ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ. ಗೃಹಮಂತ್ರಿ ಪರಮೇಶ್ವರ್.
ಹುಬ್ಬಳ್ಳಿಯ ಅಂಜಲಿ ಹತ್ಯೆ ಖಂಡಿಸಿ ramanagara ದಲ್ಲಿ ರಾಜ್ಯ ಸರ್ಕಾರದ ವಿರುದ್ಧ bjp ಹಾಗೂ jds ಮಹಿಳಾ ಮುಖಂಡರು ಪ್ರತಿಭಟನೆ ನಡೆಸಿದ್ರು. ramanagara ದ ಐಜೂರು ವೃತ್ತದಲ್ಲಿ ಪ್ರತಿಭಟನೆ ನಡೆಸಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಕಾರ್ಯಕರ್ತರು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ್ರು. ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಹಾಳಾಗಿದೆ. ಕಾನೂನು ಸುವ್ಯವಸ್ಥೆ ಕಾಪಾಡುವಲ್ಲಿ ಗೃಹ ಇಲಾಖೆ ವಿಫಲವಾಗಿದೆ. ಇದಕ್ಕೆ ಪೂರಕವಾಗಿ ರಾಜ್ಯದಲ್ಲಿ ದಿನೇ ದಿನೇ ಕೊಲೆ ಹಾಗೂ ಅತ್ಯಾಚಾರ ಪ್ರಕರಣಗಳು ಹೆಚ್ಚಾಗುತ್ತಿದೆ. ಕೊಲೆಗಡಕರಿಂದ ಸರ್ಕಾರದಿಂದಲೇ ರಕ್ಷಣೆ ನೀಡಲಾಗುತ್ತಿದೆ ಎಂದು ಕಿಡಿಕಾರಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ್ರು.
ಸಾಧ್ಯವಾಗದ ಕಾಂಗ್ರೆಸ್ ಸರ್ಕಾರಕ್ಕೆ, ಹೆಣ್ಣು ಮಕ್ಕಳ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹೆಣ್ಣು ಮಕ್ಕಳಿಗೆ ರಕ್ಷಣೆ ನೀಡಲು ವಿಫಲವಾದ ಗೃಹಮಂತ್ರಿಗೆ ಬೇಕೇ ಬೇಕು, ಬೇಕೇ ಬೇಕು. ಹೆಣ್ಣು ಮಕ್ಕಳ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ಹೆಣ್ಣು ಮಕ್ಕಳ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ಹೆಣ್ಣು ಮಕ್ಕಳ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹೆಣ್ಣು ಮಕ್ಕಳನ್ನು ಕಡೆಗಣಿಸುತ್ತಿರುವ ಕಾಂಗ್ರೆಸ್ ನೀತಿಗೆ ಬೇಕೇ ಬೇಕು, ಬೇಕೇ ಬೇಕು. ಭ್ರಷ್ಟ ಮುಖ್ಯಮಂತ್ರಿ siddaramaiah ಹೆಣ್ಣು ಮಕ್ಕಳಿಗೆ ರಕ್ಷಣೆ ನೀಡಲು ವಿಫಲವಾದ ಪರಮೇಶ್ವರ್ ಅವರಿಗೆ ಅಯ್ಯಯ್ಯೋ ಅಯ್ಯಯ್ಯೋ.
ಪ್ರತಿಭಟನೆ ಬಳಿಕ ಮಾಧ್ಯಮಗಳೊಂದಿಗೆ ಮಾತನಾಡಿದ jds ಪಕ್ಷದ ರಾಜ್ಯ ವಕ್ತಾರರಾದ prashanthi ಸುಭಾಷ್ ಮಾತನಾಡಿದ್ದು ಹೀಗೆ.
ಇವತ್ತಿಗೆ ಈ 2 ತಿಂಗಳು ಒಳಗಡೆನೆ 2 ಪ್ರಕರಣಗಳಾಗಿವೆ. ಒಂದು ನೇಹಾದು, ಇನ್ನೊಂದು ಅಂಜಲಿದು. ಎರಡು ಒಂದೇ ರೀತಿಯ ಪ್ರಕರಣಗಳು, ಆಯ್ತಾ? ಈಗ ಮೊನ್ನೆ ಮೊನ್ನೆ ಅಷ್ಟೇ ನೇಹಾ ಪ್ರಕರಣ ಆಗಿದೆ. ಇವತ್ತಿಗಾದ್ರೂ ನಮ್ಮ ಸರ್ಕಾರ ಒಂದು ಕಾನೂನನ್ನು ಸುವ್ಯವಸ್ಥೆಯನ್ನು ಒಂದು ಗಟ್ಟಿಮುಟ್ಟಾಗಿ ಮಾಡ್ಬೇಕನ್ನೋ ಒಂದು ಯಾವುದನ್ನು ಪರಿಗಣಿಸ್ತಿಲ್ಲ. ಅವ್ರು ಹೇಳಿದಂತೆ ಕೇಳ್ಕೊಂಡು ಕೂತಿರುವಂತಹ ಪೊಲೀಸರು ಕಾನೂನಾಗಿದೆ ಇವತ್ತಿಗೆ. ನೋಡಿ, ಮಹಿಳೆಯರು ಸುರಕ್ಷಿತವಾಗಿ ಓಡಾಡಲು ಆಗ್ತಾ ಇಲ್ಲ. ಅಂಜಲಿ ಯಾವ ರೀತಿ ಆಕೆ ಹತ್ಯೆ ಆದ್ಲು, ನೇಹ ಯಾವ ರೀತಿ ಬರ್ಬರ ಹತ್ಯೆಯಾಗಿ ಚುಚ್ಚಿ ಚುಚ್ಚಿ ಕೊಂದಿರೋದು ನೀವು ನೋಡಿದ್ದೀರಾ. ಆಮೇಲೆ ಹುಬ್ಬಳ್ಳಿದಲ್ಲಿ ತಲೆ ರುಂಡವನ್ನೇ ಕಟ್ಟು ಮಾಡಿ ಹೆಣ್ಣು ಮಕ್ಕಳದು ಇವತ್ತಿಗೆ ಕೈಯಲ್ಲಿ ಎತ್ಕೊಂಡು ಹೋಗ್ತಾ ಇದ್ದಾರೆ. ನಾವು ಹೆಣ್ಮಕ್ಳಿಗೆ ಅದನ್ನೆಲ್ಲ ನೋಡಿ ನಾವೇನು ನಮಗೆ ನಮ್ಮ ತಂದೆ ತಾಯಿಗಳು ಹೊರಗೆ ಬಿಡೋದಕ್ಕೆ ಹೆದರ್ತಾ ಇದ್ದಾರೆ. ಈಗ ಶಾಲೆಗೆ ಹೋಗೋ, ಕಾಲೇಜ್ಗೆ ಹೋಗೋ ತಂದೆ ತಾಯಿಂದಿರು ಏನೆಲ್ಲ ಅವ್ರ ಮನಸ್ಸಿನಲ್ಲಿ ಅನ್ಸಿರ್ಬೋದು, ಇವತ್ತಿಗೆ ಆಚೆ ಹೋದವಳು ನನ್ನ ಮಗಳು ವಾಪಸ್ ಬರ್ತಾಳಾ ಇಲ್ವಾ ಅಂತ ಅನ್ಸಿದೆ. ಕಾನೂನು ಸತ್ತೋಗಿದೆ, ಸುವ್ಯವಸ್ಥೆ ಅನ್ನೋದಲ್ಲ ಸತ್ತೇ ಹೋಗಿದೆ, ಕಾನೂನೇ ಇಲ್ಲ ಕರ್ನಾಟಕ ಸರ್ಕಾರದಲ್ಲಿ. ಇವಾಗ ಈ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಬಂದಾಗಿಂದ ಒಂದು ತುಗಲಕ್ ಸರ್ಕಾರ ಆಗಿದೆ. ಹಿಂದೂ ಹೆಣ್ಣು ಮಕ್ಕಳಿಗೆ ಯಾವುದೇ ಕಾರಣಕ್ಕೂ ರಕ್ಷಣೆನೇ ಇಲ್ಲ ಇಲ್ಲಿ. ನೀವು ಯಾವುದೇ ರೀತಿಯಾದ ಬರ್ಬರ ಹತ್ಯೆ, 7 ಮಂದಿ ಮುಸಲ್ಮಾನರು ಬರ್ಬರ ಹತ್ಯೆ ಅತ್ಯಾಚಾರ ಮಾಡಿದ್ದಾರೆ. ಈ ಅತ್ಯಾಚಾರವನ್ನು ಈಗಲೂ ಕೂಡ ನೀವು ಖಂಡಿಸ್ತಾ ಇಲ್ಲ. ಯಾಕೆ ಹೇಳಿ? ನಿಮ್ಮದು ಇನ್ನು ಅಪೀಸ್ಮೆಂಟ್ ಪಾಲಿಟಿಕ್ಸ್ ಆಗ್ಬಿಟ್ಟಿದೆ. ನೀವು ಓಲೈಕೆ ಮಾಡ್ತಾ ಇದ್ದೀರಾ ಬೇರೆ ಸಮುದಾಯದವ್ರನ್ನ. ಅವ್ರು ನಮಗೆ ತೊಂದರೆ ಕೊಟ್ಟರು ನೀವಲ್ಲಿ ಎಲ್ಲೂ ನೋಡ್ತಾ ಇಲ್ಲ. ಇದು ನಿಜಕ್ಕೂ ಅಸಹ್ಯ ಅನ್ಸುತ್ತೆ. ಸರ್ಕಾರ ಕೈಕೊಟ್ಟಿ ಕೂತಿದೆ. ಕಾನೂನು ವ್ಯವಸ್ಥೆ ಹದಗೆಟ್ಟಿರೋದಕ್ಕೆ ಇದೊಂದೇ ಸಾಕ್ಷಿ. ಇವತ್ತು ಅಂಜಲಿ, ಮೊನ್ನೆ ನೇಹ, ಇನ್ನ ನೆಕ್ಸ್ಟು ನಾವೆಲ್ಲ ನಮ್ಮ ಮಕ್ಕಳು, ನಮ್ಮ ಅಕ್ಕ ತಂಗಿರು. dkshivakumar ಅವ್ರ ಮಗಳಿಗಾಗಿದ್ರೆ ಸುಮ್ಮನೆ ಇರ್ತಾ ಇದ್ರ? siddaramaiah ಅವರ ಮನೆಯಲ್ಲಿ, ಹೋಮ್ ಮಿನಿಸ್ಟರ್ ಡಾಕ್ಟರ್ ಪರಮೇಶ್ವರ್ ಅವ್ರ ಮನೆಯಲ್ಲಿ ಇದೇ ರೀತಿಯ ಒಂದು ಅನಾಹುತ ಆಗಿದ್ರೆ ಅವ್ರು ಸುಮ್ಮನೆ ಇರ್ತಾ ಇದ್ರ? ಇಷ್ಟೊತ್ತಿಗೆ ಆ ವ್ಯಕ್ತಿಗೆ ಶಿಕ್ಷೆ ಕೊಟ್ಟು ಅವ್ರನ್ನ ಎನ್ಕೌಂಟರ್ ಮಾಡಬೇಕು.
ಮೇಡಮ್, ಈಗ ಏನಾಗ್ಬೇಕು ಅದನ್ನ? ಏನಾಗ್ಬೇಕು ಈಗ?
ಈಗ ಅವರ ಸಿಸ್ಟರ್ ಹೇಳಿರೋ ಹಾಗೆ ಅಲ್ಲೇ ತಕ್ಷಣ ಎನ್ಕೌಂಟರ್ ಮಾಡಬೇಕು. ನೀವು ಯಾಕೆ ನೋಡಿ, ತಾಲಿಬಾನು ಅಲ್ಲ, ಒಂದು ನೋಡ್ಕೊಂಬನ್ನಿ. ಹೆಣ್ಣು ಮಕ್ಕಳಿಗೆ ಏನಾದರೂ ಈ ಥರ ರಕ್ಷಣೆ ಇಲ್ಲ ಅಂದಾಗ ತಕ್ಷಣ ಅವರು ಮೊಕದ್ದಮೆ ಹೊಡ್ತಾರೆ, ಇಲ್ಲ ಕಾನೂನು ಕ್ರಮ ಕೈಗೊಳ್ಳುತ್ತೆ. ಆದರೆ ನೀವೇನು ಮಾಡ್ತಾ ಇದ್ದೀರಾ? ಏನು ಮಾಡ್ತಿದ್ದೀರಾ? ಇದಕ್ಕೆ ಉತ್ತರ ಡಾಕ್ಟರ್ ಪರಮೇಶ್ವರ್ ಅವರೇ ಕೊಡಬೇಕು. ನಿಮಗೆ ನಾಚಿಕೆ, ಮಾನ, ಮರ್ಯಾದೆ, ಹೆಣ್ಮಕ್ಳ ಸುರಕ್ಷಿತವಾಗಿ ಇರಬೇಕು ಅಂತ ಹೇಳಿದ್ರೆ ದಯವಿಟ್ಟು ಉತ್ತರ ಕೊಡಿ.
News 42 Kannada.